ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ಒಂದು ವಾರ ಆಯಿತು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹುಷಾರಿರಲಿಲ್ಲ. ನಾನಿವತ್ತು ನಮ್ಮ ಮನೆಯಲ್ಲಿ ಹೆಸರು ಬೇಳೆಯಿಂದ ವಡೆ ಮಾಡ್ಕೊಳ್ತಿದ್ದೀನಿ. ಅದು ಒಂದೇ ಹಿಟ್ಟಿಂದ ಎರಡು ಥರ ವಡೆ ಮಾಡ್ತಾಯಿದ್ದೀನಿ. ಅದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಯಾವಾಗಲೂ ನಿಮ್ಗೆ ಕಡಲೆಬೇಳೆ, ಉದ್ದಿನಬೇಳೆ, ಈ ಕಡಲೆ ಹಿಟ್ಟೆಲ್ಲ ಉಪಯೋಗಿಸಿ ಬೇಜಾರಾಗಿದ್ದರೆ ಈ ಥರನೂ ಮಾಡಿ ನೋಡಿ ಎಷ್ಟು ಚೆಂದಾಗಿ ಬರುತ್ತೆ ಅಂತ. ನಾನು ಅದಕ್ಕೆ ಹೆಸರುಬೇಳೆ ಚೆಂದಾಗಿ ನೆನೆಸಿಟ್ಕೊಂಡಿದ್ದೀನಿ. ನಾನು ಇವಾಗ ಸಂಜೆ ಸ್ನ್ಯಾಕಿಗೆ ಮಾಡ್ತಾಯಿದ್ದೀನಿ ಅಂದರೆ ಬೆಳಗ್ಗೆನೇ ನೆನೆಸಿಟ್ಕೊಂಡಿದ್ದೀನಿ. ನೀವು ನೈಟ್ಗೆ ಎಲ್ಲ ನೆಂಜಕ್ಕೆ ಮಾಡ್ಕೊಳ್ತೀನಿ ಅಂದರೆ ಮಧ್ಯಾಹ್ನ ನೆನೆಸ್ಕೊಳ್ಳಿ, ಹೆಸರುಬೇಳೆ ಬೇಗ ನೆಂದೋಗ್ಬಿಡುತ್ತೆ. ಅದಕ್ಕೆ ನಾನು ಹೆಸರುಬೇಳೆ ನೆನೆಸಿಟ್ಕೊಂಡಿದ್ದೀನಿ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ನಾನು ಎರಡು ಥರ ಮಾಡಿ ತೋರಿಸ್ತೀನಿ ಅನ್ನೋದಕ್ಕೆ ಸ್ವಲ್ಪ ಮೊಸರು ತೊಗೊಂಡಿದ್ದೀನಿ, ಈರುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಇಷ್ಟೇ. ನಾನು ಇವಾಗ ಇದನ್ನು ರುಬ್ಕೊಂಡು ಬರ್ತೀನಿ. ನಾನು ರುಬ್ಕೊಂಡು ಬರೋಷ್ಟರಲ್ಲಿ ಬಾಣಲಿಗೆ ಎಣ್ಣೆ ಹಾಕಿ ಕಾಯಕ್ಕೆ ಇಟ್ಟಿದ್ದೀನಿ ಸ್ಟವ್ ಮೇಲೆ. ನಾನು ಹೆಸರು ಬೇಳೆನೆಲ್ಲ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಈಗ ಹಾಕ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಸ್ವಲ್ಪ ಹಾಗೆ ಹಾಕ್ಕೊಳ್ಳೋಕೆ ಇಟ್ಕೊಳ್ತೀನಿ ನಾನು. ಇದಕ್ಕೇ ಈಗ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾನು ನೀರು ಹಾಕ್ತೀರ ರುಬ್ಕೊಂಡು ಬರ್ತೀನಿ. ನಾನು ಹಿಟ್ಟಿಗೆ ಹಸಿಮೆಣ್ಸಿನ್ಕಾಯಿ, ಹೆಸರುಬೇಳೆ, ಸ್ವಲ್ಪ ಉಪ್ಪು ಹಾಕಿ ರುಬ್ಕೊಂಡು ಬಂದಿದ್ದೀನಿ. ನಾನೀಗ ಎರಡು ಥರ ಅಂತ ತೋರಿಸಿದ್ದೀನಿ. ಒಂದಕ್ಕೆ ಅರ್ಧ ಹಾಕ್ಕೊಳ್ತೀನಿ. ನಾನು ಮಿಕ್ಕಿರೋ ಹೆಸರುಬೇಳೆ ಸ್ವಲ್ಪ ಇಟ್ಕೊಂಡಿದ್ನಲ್ವ ನೆನೆಸಿದ್ದು, ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಈ ಹಿಟ್ಟಿಗೆ ಏನೂ ಹಾಕೋದು ಬೇಡ. ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ತೀನಿ. ಉಪ್ಪು ಇದಕ್ಕೆ ಹಾಕಿ ರುಬ್ಕೊಂಡಿದ್ದೀನಿ ನಾನು. ಇದಕ್ಕೆ ಮಾತ್ರ ಈರುಳ್ಳಿ ಮತ್ತು ಕೊತ್ತಂಬರಿ ಹಾಕ್ಕೊಂಡು ಚೆಂದಾಗಿ ಕಲಿಸ್ಕೊಳ್ಳೋಣ.
ಇದಕ್ಕೊಂದೇ ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಳ್ತೀನಿ. ಈಗ ಇದಕ್ಕೊಂದು ಸ್ಪೂನ್ ಅಕ್ಕಿ ಹಿಟ್ಟು ಮತ್ತು ಇದಕ್ಕೊಂದು ಅರ್ಧ ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಚೆಂದಾಗಿ ಕಲಿಸ್ಕೊಳ್ತೀನಿ. ಇಲ್ಲಿ ಎಣ್ಣೆ ಕಾದಿದೆ. ನಾನು ಈಗಾಗ ಒಂದೊಂದೇ ಒಂದೊಂದೇ ಬೋಂಡ ರೀತಿನಲ್ಲಿ ಬಿಟ್ಕೊಳ್ತೀನಿ. ಹಾಕಿದ ತಕ್ಷಣ ತಿರುಗಿಸೋದು ಬೇಡ, ಒಡ್ಕೊಬಿಡುತ್ತೆ. ಸ್ವಲ್ಪ ಬ್ರೌನ್ ಕಲರ್ ಬರಲಿ, ಆಮೇಲೆ ತಿರುಗಿಸೋಣ. ಅಷ್ಟರಲ್ಲಿ ಇದಕ್ಕೆ ನಾನು ಮೊಸರಿಗೆ ಉಪ್ಪು ಹಾಕ್ಕೊಳ್ತೀನಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಕೊತ್ತಂಬರಿ, ಸ್ವಲ್ಪ ಸಕ್ಕರೆ, ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ತೀನಿ. ಒಂದು ಸ್ವಲ್ಪ ಖಾರ ಪುಡಿ, ಇದು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ನಾನು ಕಲಸೋಷ್ಟರಲ್ಲೇ ನಿಮ್ಗೆ ಗೊತ್ತಾಗಿರುತ್ತೆ ಮೊಸರೋಡೆ ಅಂತ ಹೇಳ್ಬಿಟ್ಟು.
ಈಗ ಇದು ಬ್ರೌನ್ ಕಲರ್ ಬಂದಿದೆ. ಕಲರೇ ನೋಡಿ ಎಷ್ಟು ಚೆಂದ ಕಾಣ್ತಾ ಇದೆ. ನಾನಿವಾಗ ಇದನ್ನು ಪ್ಲೇಟಿಗೆ ತಗೊಳ್ತೀನಿ. ಈಗ ಇನ್ನೊಂದು ಥರ ಹಿಟ್ಟಿದೆಯಲ್ಲ, ಅದನ್ನು ಮಾಡ್ಕೊಳ್ತೀನಿ. ಈಗ ಇದು ಆಗಿದೆ, ತೆಗಿತಾ ಇದ್ದೀನಿ. ಈ ಕಲರ್ ಬಂದರೆ ಸಾಕು. ನಾನೀಗ ಇದು ಮಿಕ್ಕಿರೋ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನನ್ನ ವಿಡಿಯೋ ನೋಡ್ತಾ ಇರೋದಿದೆ ಫಸ್ಟ್ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಬೇಯಲಿ. ಈಗ ಎರಡನೇ ಟ್ರಿಪ್ ಹಾಕ್ಕೊಂಡಿದ್ದೀನಿ, ತೆಗ್ದಿದ್ದೀನಿ. ಈಗ ವಾತಾವರಣ ತುಂಬ ಥಂಡಿ ಇದೆ, ಮನೆಯಲ್ಲಿ ಮಕ್ಕಳಿದ್ರೆ ಕೆಮ್ಮು, ಶೀತ, ಜ್ವರ ಆಗುತ್ತೆ. ಅದಕ್ಕೆ ಮಕ್ಕಳಿಗೆ ಆ ಥರ ಆದಾಗ ಸ್ವಲ್ಪ ಮೆಣಸು ಕುಟ್ಬಿಟ್ಟು ಜೇನುತುಪ್ಪದಲ್ಲಿ ಮೆಣಸನ್ನ ಪುಡಿ ಮಾಡಿ ಜೇನುತುಪ್ಪದಲ್ಲಿ ಕಲಿಸ್ಕೊಡಿ, ಸ್ವಲ್ಪ ಕಮ್ಮಿ ಆಗುತ್ತೆ. ಇಲ್ಲ ಅದ್ರ ಜೊತೆ ಸ್ವಲ್ಪ ವೀಳ್ಯದೆಲೆ ಹಾಕಿ ಚಚ್ಕೊಡಿ, ಆಗಲೂ ಕಮ್ಮಿ ಆಗುತ್ತೆ. ಆದಷ್ಟು ಮಕ್ಕಳನ್ನ ಬೆಚ್ಚಗಿಡಿ, ಸ್ವೆಟರು ಸಾಕ್ಸು ಎಲ್ಲ ಹಾಕಿ ಗಾಳಿಗೆ ಬಿಡಬೇಡಿ ಮಕ್ಕಳನ್ನ. ದೊಡ್ಡವ್ರಿಗೂ ಅಷ್ಟೇ, ಕೆಮ್ಮೇನಾದರೂ ಬಂತು ಅಂದರೆ ಮೆಣಸು ಮತ್ತು ಜೇನುತುಪ್ಪ ಒಂಚೂರು ಎಲೆ ಹಾಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಬಾಯಲ್ಲಿಟ್ಟು ಅಗೀರಿ, ಸ್ವಲ್ಪ ಕಮ್ಮಿ ಆಗುತ್ತೆ. ಈಗ ನಾನಿಲ್ಲಿ ಈಗ ಮಾಡ್ಕೊಂಡಿದ್ದನ್ನ ಒಂದೊಂದೇ ಮೊಸರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೆನಿಬೇಕಿದು ಮೊಸರಲ್ಲಿ.
ಹೋಟ್ಲಲ್ಲಿ ಹೇಗೆ ಕೊಡ್ತಾರೋ ಅದೇ ಟೇಸ್ಟೇ ಇರುತ್ತೆ. ಇದಕ್ಕೆ ಕ್ಯಾರೆಟ್ ಹಾಕ್ಕೋಬೇಕು. ನಾನು ಕ್ಯಾರೆಟ್ ಇಲ್ಲ, ಅದಕ್ಕೆ ಹಾಗೆ ಮಾಡ್ತಾಯಿದ್ದೀನಿ. ಇದು ನೆನಿಲಿ. ಅದಾಗೋಷ್ಟ್ರಲ್ಲಿ ಅದು ನೆನೆಯಕ್ಕೆ ಬಿಡ್ತೀನಿ. ಅಷ್ಟರಲ್ಲಿ ಇದು ಬೇಯುತ್ತೆ ನೋಡಿ. ಈಗ ಒಂದೇ ಹಿಟ್ಟಲ್ಲಿ ಎರಡು ಥರ ವಡೆ ರೆಡಿಯಾಗಿದೆ. ಇದು ಸ್ವಲ್ಪ ನೆನಿಬೇಕು ಮೊಸರಲ್ಲಿ, ನೆನೆಯಕ್ಕೆ ಬಿಟ್ಬಿಡಿ. ನೀವು ಹೋಟ್ಲಿಂದ ತರೋ ಟೇಸ್ಟೇ ಇರುತ್ತೆ, ಹೇಗಿರುತ್ತೋ ಹಾಗೆ ಇರುತ್ತೆ ಟೇಸ್ಟು. ತುಂಬ ಅಂದರೆ ತುಂಬಾ ಚೆಂದ ಇರುತ್ತೆ. ಉದ್ದಿನ ಬೇಳೆನಲ್ಲಿ ಸಹ ಮಾಡ್ಕೋಬೋದು, ಹೆಸ್ರು ಬೇಳೆನಲ್ಲಿ ಸಹ ಮಾಡ್ಕೋಬೋದು. ಈಗ ನಾನು ಇದಕ್ಕೆ ಹಾಕ್ಕೊಳ್ತೀನಿ. ಈಗ ಮೊಸರೊಡೆ ರೆಡಿಯಾಗಿದೆ. ನಾನು ಹೇಳ್ದಂಗೆ ಇದು ಮೊದಲೇ ನೆನಿಬೇಕು. ನೆನೆದ್ರೆ ತುಂಬ ಅಂದರೆ ತುಂಬಾ ಚೆಂದ ಇರುತ್ತೆ. ನೀವು ಮನೆಯಲ್ಲಿ ಮಾಡಿ ಟ್ರೈ ಮಾಡಿ ನೋಡಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕ್ನ ಒತ್ತಿ. ದೇವರೆಲ್ಲರಿಗೂ ಆಯುರ್ ಆರೋಗ್ಯ ಕೊಟ್ಟು ಆಯುಷ್ ಕೊಡಲಿ, ನೆಮ್ಮದಿ ಕೊಡಲಿ. ದಯವಿಟ್ಟು ಎಲ್ಲರೂ ಸ್ವೆಟರ್ ಹಾಕ್ಕೊಂಡು ಕಿವಿಗೆಲ್ಲ ಹತ್ತಿ ಇಟ್ಕೊಂಡಿರಿ. ಎಲ್ಲ ಕಡೆ ಡೆಂಗ್ಯೂ ಜಾಸ್ತಿ ಆಗ್ತಾಯಿದೆ. ಸೊಳ್ಳೆನ ಆದಷ್ಟು ಅವಾಯ್ಡ್ ಮಾಡಿ. ಮನೆಯಲ್ಲಿ ಗುಡ್ ನೈಟು, ಸಾಂಬ್ರಾಣಿ ಅಂಥದ್ದು ಹಚ್ಚಿ. ಮನೆ ಸುತ್ತಲೂ ಖಾಲಿ ಇದ್ದರೆ ಸ್ವಲ್ಪ ಬ್ಲೀಚಿಂಗ್ ಪೌಡ್ರೆಲ್ಲ ಉದುರಿಸ್ಕೊಳ್ಳಿ, ಸೊಳ್ಳೆ ಸ್ವಲ್ಪ ಕಮ್ಮಿ ಆಗುತ್ತೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದವ್ರಿಗೆಲ್ಲ thank you.